ಹೊಳಲ್ಕೆರೆ ಪ್ರಖಂಡದಲ್ಲಿ ವಿಶ್ವ ಹಿಂದೂ ಪರಿಷದ್ ಬಜರಂಗದಳದ ವತಿಯಿಂದ ಅಖಂಡ ಭಾರತ ಸಂಕಲ್ಪ ದಿನ ಹಾಗೂ ಪಂಜಿನ ಮೆರವಣಿಗೆ ನಡೆಸಲಾಯಿತು. 1947ರ ಆಗಸ್ಟ್ 14ರ ದೇಶ ವಿಭಜನೆಯಾದ ಭವ್ಯ ಭಾರತವನ್ನು ಪುನಃ ಒಂದುಗೂಡಿಸುವ ಸಂಕಲ್ಪದ ಜೊತೆಗೆ ರಾಷ್ಟ್ರಭಕ್ತಿಯನ್ನು ಉದ್ದೀಪನಗೊಳಿಸುವ ಉದ್ದೇಶ ಹೊಂದಿದ್ದ ಈ ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರಾದ ಗುರುರಾಜ್ ಅಧ್ಯಕ್ಷತೆ ವಹಿಸಿದ್ದು, ಪ್ರಭಂಜನ್ ಸೂರ್ಯ ದಿಕ್ಸೂಚಿ ಭಾಷಣ ನೀಡಿದರು. ಜೊತೆಗೆ ಹಲವಾರು ಹಿಂದೂ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. Bureau report, Rashtra Dhwani news Kannada. ವರದಿಗಾರರು ಸುರೇಶ್, ಹೊಳಲ್ಕೆರೆ.
ಪರಕೀಯನಾಗಿ ಊರು ಬಿಟ್ಟು ಬಂದಂತಹ ಕಥೆ ಇದ್ರೆ ಈ ದೇಶದ ಇತಿಹಾಸ ಅದು. ಏನಾಗಿತ್ತು ನಮಗೆ ಈ ದೇಶದಲ್ಲಿ? ಸ್ವತಂತ್ರ ದಿನಾಚರಣೆ, ಭಾರತದಲ್ಲಿ ಸಂಭ್ರಮಾಚರಣೆ, ಮನೆ ಮನೆಗಳಲ್ಲಿ ದೀಪಗಳನ್ನು ಹಚ್ತಾ ಇದ್ವಿ. ಆದ್ರೆ ಅವತ್ತಿನ ದಿನದವರೆಗೆ 1947 ಆಗಸ್ಟ್ 14ರವರೆಗೆ ನಮ್ಮದೇ ಭೂಪ್ರದೇಶವಾಗಿರ್ತಕ್ಕಂತಹ ಇವತ್ತಿನ ಪಾಕಿಸ್ತಾನದ ಲಾಹೋರ್ ಇದೆಯಲ್ಲ, ಆ ಲಾಹೋರ್ ನಮ್ಮದೇ ಭೂಪ್ರದೇಶ. ಇವತ್ತು ಬ್ರಹ್ಮದೇಶ ಬಾಂಗ್ಲಾದೇಶ ಅಂತೀವಲ್ಲ, ಅದು ನಮ್ಮದೇ ಭೂಪ್ರದೇಶ. ಈ ಪ್ರದೇಶದಲ್ಲಿ ವಾಸ ಮಾಡ್ತಿರ್ತಕ್ಕಂಥ ಹಿಂದೂಗಳು ಯೋಚನೆ ಮಾಡ್ಲಿಕ್ಕಾಗಿಲ್ಲ ಏನ್ ನಡೀತಾ ಇದೆ ಅಂತ. ಇಲ್ಲಿರ್ತಕ್ಕಂಥ
ಹುಲಿಯ ರಕ್ತ ರಕ್ತವೆಲ್ಲ,
ದೇಶಕ್ಕಾಗಿ ಬಾಳದ ಬದುಕು,
ದೇಶಕ್ಕಾಗಿ ಬಾಳದ ಬದುಕು,
ಧರ್ಮಕ್ಕಾಗಿ ಬಾಳದ ಬದುಕು,
ಧರ್ಮಕ್ಕಾಗಿ ಬಾಳದ ಬದುಕು,
ಬದುಕೇ ಅಲ್ಲ ನರಕವದು,
ಬದುಕೇ ಅಲ್ಲ ನರಕವದು.
ಜೈ ಜೈ ಭಾರತ ಮಾತಾ,
ಜೈ ಜೈ ಭಾರತ ಮಾತಾ, ಜೈ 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 ಭಾರತ ಮಾತಾ, ಜೈ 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 ಭಾರತ ಮಾತಾ,
ಜೈ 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 ಶಿವಾಜಿ,
ಜೈ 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 ಶಿವಾಜಿ,
ಜೈ ಭವಾನಿ,
ಜೈ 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 ಭವಾನಿ, ಜೈ ಭವಾನಿ.
ಜೈ ಶಿವಾಜಿ, ವಂದೇ ಮಾತರಂ, ಮಾತರಂ, ಮಾತರಂ,
ವಂದೇ ಮಾತರಂ.
ಹಿಂದೂಸ್ತಾನ
ಬೇಕು.